ನಮಸ್ಕಾರ ವೀಕ್ಷಕರೇ, ಏನು ಅಂತಾರಾಷ್ಟ್ರೀಯ ನ್ಯಾಷನಲ್ ದೊಡ್ಡ ಮಟ್ಟದಲ್ಲಿ ವೈದ್ಯರ ಒಂದು ದಿನಾಚರಣೆ ಎಲ್ಲ ಕಡೆ ವಿಜೃಂಭಣೆಯಾಗಿ ಮತ್ತು ಅರ್ಥಪೂರ್ಣವಾಗಿ ಎಲ್ಲ ಕಡೆ ಆಚರಿಸ್ತಾ ಇದ್ದಾರೆ. ಅದೇ ಥರನೇ ಇವತ್ತು ನಾವು ಬೆಂಗಳೂರು ವೈದ್ಯಕೀಯ ಸಂಘ ಕರ್ನಾಟಕ ರಾಜ್ಯ ಶಾಖೆ ಈ ಒಂದು ಸಂಸ್ಥೆಯಲ್ಲಿ ಕನ್ನಡ ವೈದ್ಯ ಬರಹಗಾರ ಸಮಿತಿ ವತಿಯಿಂದ ಇವತ್ತೊಂದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಸೊ ಪುಸ್ತಕದ ರೂವಾರಿಗಳು ಅಂತಲೇ ಹೇಳ್ಬೋದು. ಮತ್ತು Veena madam, doctor Veena S Sullia ಇವರು ಇದ್ದಾರೆ. ಡಾಕ್ಟರ್ ನಾ ಸೋಮೇಶ್ವರ್ ಅವರ ಒಂದು ಸಂಪಾದಿಕೆಯಲ್ಲಿ ಈ ಒಂದು ಬುಕ್ ರಿಲೀಸ್ ಆಗ್ತಾ ಇದೆ.
ಸೋಮೇಶ್ವರ್.
ಸೊ ಈ ಒಂದು ಕಾರ್ಯಕ್ರಮದ ರೂವಾರಿಗಳಿದ್ದಾರೆ ನಮ್ಮೊಟ್ಟಿಗೆ ವೀಣಾ ಮೇಡಮ್, ಅವ್ರನ್ನ ಮಾತಾಡ್ಸೋಣ ಮತ್ತು ಈ ಒಂದು ಪ್ರೋಗ್ರಾಮ್ ಬಗ್ಗೆ ಅವರಿಂದನೇ ಅವರ ಒಂದು ಅಭಿಪ್ರಾಯ ಏನಿದೆ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ.
ನಮಸ್ತೆ. ಕರ್ನಾಟಕದ ಹಾಗೂ ನಮ್ಮ ದೇಶದ ಎಲ್ಲ ವೈದ್ಯ ಬಾಂಧವರಿಗೆ ಪ್ರೀತಿಯ ಹಾರ್ದಿಕ ಶುಭಾಶಯಗಳು. ವೈದ್ಯರಾಗುವುದು ಒಂದು ಸೌಭಾಗ್ಯ ಅಂತಲೇ ತಿಳ್ಕೊಳ್ಬೋದು. ಹೇಗೆ ಒಂದು ಒಬ್ಬರಿಗೆ ನಮ್ಮಿಂದ ಆದ ಸಹಾಯವನ್ನು ಮಾಡಬೇಕು ಅಂತಂದಾಗ ಹೆಚ್ಚಿನ ಮಟ್ಟಿನ ಸಹಾಯ ಮಾಡಲಿಕ್ಕಾಗೋದು ವೈದ್ಯಕೀಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದವರಿಗೆ. ಅಂತ ಎಲ್ಲ ಮನಸ್ಸುಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು. ಈ ಶುಭ ದಿನದಂದು ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ರಾಜ್ಯ ಶಾಖೆಯ ಕನ್ನಡ ವೈದ್ಯ ಬರಹಗಾರರ ಸಮಿತಿಯಿಂದ ನಾವೊಂದು ವಿಶೇಷ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ವೈದ್ಯ ಪದ್ಮರು ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವೈದ್ಯಕೀಯ ಕ್ಷೇತ್ರಕ್ಕೆ ತಮ್ಮ ಕೊಡುಗೆಯನ್ನು ಸಲ್ಲಿಸಿದ ಮಹನೀಯರಾದ 16 ಜನ ಪದ್ಮ ಪುರಸ್ಕೃತರನ್ನು ಅವರ ಕುರಿತು ಬರೆದ ಪುಸ್ತಕವನ್ನು ಇಂದು ನಾವು ಲೋಕಾರ್ಪಣೆ ಮಾಡಲಿಕ್ಕಿದ್ದೇವೆ. 16 ಜನ ವೈದ್ಯರೇ ಬರೆದ ಲೇಖನಗಳು. ಡಾಕ್ಟರ್ ನಾ ಸೋಮೇಶ್ವರ್, ತಟ್ಟಂತ ಹೇಳಿ ಖ್ಯಾತಿಯ ಸೋಮೇಶ್ವರ್ ಅವರ ಸಂಪಾದಕತ್ವದಲ್ಲಿ ಬಂದಿರುವ ಈ ಪುಸ್ತಕ ಇಂದು ಲೋಕಾರ್ಪಣೆಗೊಳ್ಳಲಿದೆ. ನಾನು ಡಾಕ್ಟರ್ ವೀಣಾ ಸುಳ್ಯ, ಈ ಕನ್ನಡ ವೈದ್ಯ ಬರಹಗಾರರ ಸಮಿತಿಯ ಮುಂದಾಳತನದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಏನು ಮೇಡಮ್ ಪುಸ್ತಕದ ವಿಶೇಷ ಏನು ಮೇಡಮ್ ಇದು?
ಪುಸ್ತಕದ ವಿಶೇಷ ವೈದ್ಯ ಪದ್ಮರು ಏನು ಹೇಳ್ತಾ ಇದೆ, ಈ ಪದ್ಮಶ್ರೀ ಪುರಸ್ಕೃತರು 16 ಜನ ಏನಿದ್ದಾರೆ ಅವರು ಹೇಗೆ ಬದುಕಿದ್ರು. ಉದಾಹರಣೆ ಕೆಲವ್ರನ್ನ ಹೇಳೋದಾದರೆ ಈ ನಿಮ್ಯಾನ್ಸ್ ನಿರ್ದೇಶಕರಾಗಿದ್ದವರು, ಕಿದ್ವಾಯಿ ನಿರ್ದೇಶಕರಾಗಿದ್ದವರು, ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿದ್ದವರು, ಹೀಗೆ ಅನೇಕ ಜನ ಅದನ್ನು ಸ್ಥಾಪಿಸಿದ್ದಲ್ಲದೆ ಅದನ್ನು ಮುಂದುವರಿಸ್ಕೊಂಡು ಹೋದಂಥ ಮಂಜುನಾಥ್ ಸರ್ ಇರ್ಬೋದು, ಭಾರ್ಗವ್ ಇವರು ಸ್ಟ್ಯಾನ್ಲೆ, ಜಾನ್ ಸ್ಟ್ಯಾನ್ಲೆ ಇರ್ಬೋದು, ಆಮೇಲೆ ಅಲ್ಲ ಮಹಿಪತಿ ಜೋಶಿ, MM ಜೋಶಿ ಇನ್ಸ್ಟಿಟ್ಯೂಟ್ ಅಂದರೆ ಕಣ್ಣಿನ ಆಸ್ಪತ್ರೆ ಹುಬ್ಬಳ್ಳಿನಲ್ಲಿ, ಕಣ್ಣು ಅಂತಂದರೆ ಜೋಶಿ ಅನ್ನುವಂಥ ಹೆಸರಿದೆ ಅಲ್ಲಿ, ಅಂಥ ಆಸ್ಪತ್ರೆಯನ್ನು ಸ್ಥಾಪಿಸಿದಂಥ ಅವರು. ಆಮೇಲೆ ಇತ್ತೀಚೆಗೆ CR Chandrashekhar ಅವರಿಗೆ, ಪ್ರೇಮ ಧನರಾಜ್ ಅವರಿಗೆ ಈ ವರ್ಷ ಪ್ರಶಸ್ತಿ ಬಂದಿದೆ ನಮ್ಮ ಕರ್ನಾಟಕದಲ್ಲಿ. CR Chandrashekhar ಅವರು ಸಮಾಧಾನ ಅನ್ನುವ ಸಂಸ್ಥೆಯ ಮೂಲಕ ಅನೇಕ ಜನಗಳಿಗೆ ಮಾನಸಿಕ ಸಮಸ್ಯೆಗಳಿಗೆ ಪರಿಹಾರ ಕೊಡುವುದಲ್ಲದೆ ಅಂಥ ಕೌನ್ಸಿಲರ್ಗಳನ್ನು ತಯಾರು ಮಾಡುವಂಥ ಅನೇಕ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಪ್ರೇಮ ಧನರಾಜ್ ಅವರು ಅಗ್ನಿ ಅನ್ನುವಂಥ ಇದರಲ್ಲಿ ಅವರಿಗೆ ಹೇಗೆ ಅಗ್ನಿಯಿಂದ ದುರಂತಗಳಾದಾಗ ಹೇಗೆ ಅದರಿಂದ ಹೊರಗೆ ಬರಬೇಕು, ಹೇಗೆ ಸಂರಕ್ಷಿಸಬೇಕು ಅನ್ನುವಂಥ ಕಾರ್ಯಾಗಾರಗಳನ್ನು ಮಾಡಿದವರು. ಹೀಗೆ ಅನೇಕ ಜನ ಅನೇಕ ಕೆಲಸಗಳ ಮೂಲಕ ತಮ್ಮ ಬದುಕನ್ನು ಸಾರ್ಥಕಗೊಳಿಸಿಕೊಂಡವರ ಬಗ್ಗೆ ಈ ಪುಸ್ತಕದಲ್ಲಿ ಬರೆದಿದ್ದೀವಿ. ಇದು ಮುಂದಿನ ವೈದ್ಯರಿಗೆ, ಮುಂದಿನ ಜನರಿಗೆ ಹೇಗೆ ನಾವು ಬದುಕಬಹುದು ಅನ್ನುವುದಕ್ಕೆ ದಾರಿದೀಪ ಆಗ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಸೊ ಇದು ಅವರೊಂದು ಮಾತಾಗಿತ್ತು. ಏನಪ್ಪ ಅಂದರೆ, ವೈದ್ಯಕೀಯ ಜಗತ್ತಿನಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿರುವಂಥ ಹಲವಾರು ಮಹನೀಯರು, ಸಾಧಕರನ್ನ ಸ್ಮರಿಸುವ ಮುಖಾಂತರ ಮತ್ತು ಅವರ ಒಂದು ಕೊಡುಗೆ, ಅವ್ರು ಕೊಟ್ಟಿರುವಂಥ ಕೊಡುಗೆಗಳನ್ನು ಸ್ಮರಿಸುವ ಮುಖಾಂತರ ಮತ್ತು ಈ ಬುಕ್ ರಿಲೀಸ್ ಆಗ್ತಾ ಇದೆ. ಸೊ ಈ ಒಂದು ಬುಕ್ಕು ಯಂಗ್ಸ್ಟರ್ಸು ಮತ್ತು ಯುವ ಪೀಳಿಗೆಗಳು, ನಾವು ಅಪ್ಕಮಿಂಗ್ ವೈದ್ಯರಿಗೆಲ್ಲ ಒಂದು ಮಾರ್ಗದರ್ಶನವಾಗಲಿ ಅಂತ ಅವರ ಒಂದು ಆಶಯ ಕೂಡ ಆಗಿತ್ತು ಅಂತ.
ನಾನು ಇನ್ನೊಂದು 15-16 ಕಟ್ಟಬೇಕು.
ಇಲ್ಲಿ ಇಲ್ಲಿ ಮೇಡಮ್, ಪರವಾಗಿಲ್ಲ, ವರ್ಕ್ is worship. Kannada ನೋಡೋರಿಗೆ sudden move ಆದ್ರಲ್ಲ, ಏನೋ ಒಂಥರ ಸ್ವಲ್ಪ ಹಾಂ ಒಂದು ಸ್ವಲ್ಪ.
ಕೆಲಸದಲ್ಲಿ ಹೋಗಲಿ ನಾನು ಕಟ್ಟಕ್ಕಾಗ್ತಿಲ್ಲ, ಬರಲ್ಲ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.